ಹಾಯ್ ಎಲ್ಲರಿಗೂ, welcome back to Sheela Nandish Kannada vlog. So ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಹಾಗೆ ಸುಮಾರು ದಿನ ಗ್ಯಾಪ್ ಆಯಿತು ಅಂತಲೇ ಹೇಳ್ಬೋದು ನನ್ನ ಯೂಟ್ಯೂಬಲ್ಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಿಬಿಟ್ಟು. ಸೊ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇತ್ತು, ಹಾಗೆ ಒಂದು ಚಿಕ್ಕ ಪುಟ್ಟ ಕೆಲಸದಿಂದ ಬ್ಯುಸಿ ಆಗಿದ್ದೆ ಅಂತಲೇ ಹೇಳ್ಬೋದು. ಇವಾಗ ಎಕ್ಸಾಮ್ ಎಲ್ಲ ಮುಗಿದು ರಿಸಲ್ಟ್ ಕೂಡ ಬಂದು ಸಮ್ಮರ್ ಹಾಲಿಡೇಸ್ ಕೂಡ ಸ್ಟಾರ್ಟ್ ಆಗಿದೆ. ಇವತ್ತು ಬಂದು ನಮ್ಮ ತಿಪಟೂರು ಮತ್ತು ತುಮಕೂರು ಕಡೆ ಮಾಡೋ ಅಂಥ ಹುಣಸೆ ಹಣ್ಣಿನ ಹುಳಿ ಗೊಜ್ಜು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಮೆಂತ್ಯ ಕಾಳನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೇ, ತುಂಬ ಉರಿಯೋದೇನು ಬೇಡ. ಸೊ ಫ್ರೈ ಮಾಡಿ ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡಿ ಒಂದು ಡಬ್ಬಿಲಿ ಹಾಕಿ ಎತ್ತಿಟ್ಕೊತೀನಿ. ಸೊ ಇದನ್ನು ನಾವು ಸುಮಾರು ದಿನ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಮೆಂತೆ ಬಂದ್ಬಿಟ್ಟು ಹೆಲ್ತ್ಗೆ ನೋಡಿಕೊಂಡ್ರು ತುಂಬ ಬೆನಿಫಿಟ್ಸ್ ಇದೆ ಮೆಂತೆ ಕಾಳನ್ನ ನಾವು ನಮ್ಮ ಊಟದಲ್ಲಿ ಡೈಲಿ ತೊಗೊಳೋದ್ರಿಂದ. ಇಲ್ಲಿ ನಾನು ಒಂದು ದೊಡ್ಡದು ಬಾಣಲೆ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಎಣ್ಣೆ ಕಾದಾದಮೇಲೆ ಇದಕ್ಕೆ ನಾನು ಜೀರಿಗೆ, ಸಾಸಿವೆ ಎಲ್ಲ ಹಾಕಿ, ಸಾಸಿವೆ ಸಿಡಿದ ಮೇಲೆ ಅದಕ್ಕೆ ನಾನು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸೊ ಈ ಗೊಜ್ಜನ್ನ ಜಾಸ್ತಿ ಎಣ್ಣೆ ಹಾಕಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು ಅನ್ನೋ ಒಂದು ಉದ್ದೇಶಕ್ಕಷ್ಟೇ. ನಿಮಗೆ ಎಣ್ಣೆ ಜಾಸ್ತಿ ಬೇಡ ಅಂತಂದರೆ ಕಡಿಮೆನೂ ಯೂಸ್ ಮಾಡ್ಬೋದು. ಆಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪೆಲ್ಲ ಹಾಕಿದ್ಮೇಲೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ ಸ್ವಲ್ಪ ಸಿಮ್ಮಲ್ಲೇ ಚೆನ್ನಾಗಿ ಬೇಯಿಸ್ಕೊತೀನಿ. ಸೊ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ನಿಮಗೆ ಖಾರಕ್ಕೆ ಅನುಗುಣವಾಗಿ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಯೂಸ್ ಮಾಡ್ಬೋದು. ಸೊ ತೊಂದರೆ ಏನಿಲ್ಲ. ಇವಾಗಲೇ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸಿಮ್ಮಲ್ಲೇ ಬೇಯೋಕ್ಕೆ ಬಿಟ್ಬಿಡ್ತೀನಿ ಸ್ವಲ್ಪ ಈರುಳ್ಳಿನ. ಆ್ಯಕ್ಚುಲಿ ಈರುಳ್ಳಿ ತುಂಬ ಫ್ರೈ ಆಗೋದೇನು ಬೇಡ, ಒಂದು ಅರ್ಧ ಬೆಂದಿದೆ ಅಂತ ಅನ್ನಿಸ್ಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ.
ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಒಂದು ಹಾಫ್ ಮಾತ್ರ ಫ್ರೈ ಆಗಿದೆ. ಇವಾಗ ನಾವೇನು ಮಾಡಬೇಕು, ಹುಣಸೆ ಹುಳಿನ ಇದಕ್ಕೆ ಬಿಡಬೇಕಾಗತ್ತೆ. ನಾನು ಇಲ್ಲಿ ಹುಣಸೆ ಹಣ್ಣನ್ನ ಮುಂಚೆನೇ ನೆನೆಸ್ಬಿಟ್ಟು ಇಟ್ಟಿದ್ದೆ. ಅದೆಲ್ಲ ಚೆನ್ನಾಗಿ ಸ್ಕ್ವೀಸ್ ಮಾಡಿಬಿಟ್ಟು ಅದು ತಿರುಳೆಲ್ಲ ತೆಗೆದ್ಮೇಲೆ ಬರೀ ಹುಣಸೆ ಹುಳಿ ಮಾತ್ರನೇ ಇದಕ್ಕೆ ಸೇರಿಸ್ಬೇಕು. ಆ್ಯಕ್ಚುಲಿ ಇಲ್ಲಿ ಹುಣಸೆ ಹುಳಿನೂ ಕೂಡ ನಾವು ಹುಳಿ ಎಷ್ಟು ಬೇಕು ನೋಡಿಕೊಂಡು ಸಹ ಸೇರಿಸ್ಬೋದು. ಇಲ್ಲಿ ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಕುದ್ದ ಮೇಲೆ ಆ್ಯಕ್ಚುಲಿ ಆ ಹುಳಿ ಮತ್ತು ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಕುದ್ದು ಆದಮೇಲೆ ಆ ಟೈಮಲ್ಲಿ ನಾವು ಹುಣಸೆಹಣ್ಣು ಹುಳಿ ಬೇಕಾ ಇಲ್ಲ ಉಪ್ಪು ಬೇಕಾ ನೋಡಿಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಚಿಕ್ಕದು ಗಾತ್ರ ಇರೋ ಅಂಥ ಒಂದು ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಸೊ ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಬಂದು ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಹುಳಿ ಗೊಜ್ಜು ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರೋಕ್ಕೂ ಕೂಡ. ಸೊ ಈರುಳ್ಳಿಯಲ್ಲಿ ನೋಡ್ಬೋದು, ಚೆನ್ನಾಗಿ ಬೆಂದಾದಮೇಲೆ ನಾನು ಏನು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದೆ ಅಲ್ವಾ, ಇದೆ ಅದು. ಏನಪ್ಪ ಅಂತಂದರೆ ಮೆಂತೆ ನಾವೇನು ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡಿದ್ವಿ ಅಲ್ವಾ ಮೆಂತೆ ಕಾಳನ್ನ, ಅದ್ರ ಪೌಡರು. ಇದನ್ನು ನಾನು ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಹಾಕ್ತಿದ್ದೀನಿ. ಇದು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ಕಹಿ ಆಗಿಬಿಡುತ್ತೆ ಅದು, ಚೆನ್ನಾಗಿ ಕುದಿಸ್ತಿದ್ದೀವಿ ಅಲ್ವಾ, ಹಾಗಾಗಿ ಕಹಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಲಾಸ್ಟಲ್ಲಿ ಹಾಕಬೇಕು. ಒಂದು ಅರ್ಧ ಸ್ಪೂನಷ್ಟು ಹಾಕಿ ಗಮ್ ಅಂತ ಸ್ಮೆಲ್ ಬರುತ್ತೆ, ಟೇಸ್ಟು ಕೂಡ ಸೂಪರಾಗಿರುತ್ತೆ. ಲಾಸ್ಟಲ್ಲಿ ನಾನು ಒಂದು ಅರ್ಧ ಹೋಳಷ್ಟು ಹಸಿ ತೆಂಗಿನ ತುರಿ ಕೂಡ ಹಾಕ್ತಾಯಿದ್ದೀನಿ. ಸೊ ನಾವು ಯೂಶ್ವಲಿ ನಮ್ಮ ತುಮಕೂರು ಸೈಡು ತಿಪ್ಟೂರು ಅಂತ ಅಂದರೆ ನಾವು ತೆಂಗಿನಕಾಯಿ ನಮ್ಮದು ಎಲ್ಲ ಅಡುಗೆಗಳಿಗೆ ಇರಲೇಬೇಕು. ಸೊ ಆವಾಗಲೇ ನಮ್ಮದು ಅಡುಗೆ ಫುಲ್ ಕಂಪ್ಲೀಟ್ ಅಂತ ಆಗೋದು. ಇದನ್ನು ನಾನು ಒಂದು 2 ಮಿನಿಟ್ಸ್ ಅಷ್ಟೇ ಕುದಿಸ್ತೀನಿ. ಅಂದರೆ ಎಣ್ಣೆ ಸ್ವಲ್ಪ ಸೈಡಿಂದ ಬಿಟ್ಕೊಳ್ತಾ ಇದೆ ನೋಡಿ, ಅಲ್ಲಿವರೆಗೂ ಅಷ್ಟೇ. ಸೊ ಇವಾಗ ಬಂದು ನಮ್ಮ ತುಮಕೂರು ತಿಪ್ಟೂರು ಸೈಡಲ್ಲಿ ಫೇಮಸ್ ಆಗಿರುವಂಥ ಹುಣಸೆ ಹಣ್ಣಿನ ಗೊಜ್ಜು, ಹುಣಸೆ ಹಣ್ಣಿನ ಚಿತ್ರಾನ್ನ ಅಂತ ಹೇಳ್ತೀವಿ ನಾವು. ಸೊ ಇದು ರೆಡಿ ಆಗುತ್ತೆ. ಇಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನಾವಂತೂ ಯಾವಾಗ ಕೊಟ್ಟರು ತಿಂತೀವಿ. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿತ್ತು ಅಂದರೆ ಈ ಗೊಜ್ಜನ್ನ ಮಾಡೋಕ್ಕೆ ನಾನು ಎಲ್ಲೂ ಕೂಡ ನೀರನ್ನ ಹಾಕೇ ಇಲ್ಲ, ಒಂದು ಡ್ರಾಪ್ ಕೂಡ ನೀರು ಹಾಕಿಲ್ಲ. ಬರೀ ಆಯಿಲಲ್ಲೇ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿರೋದ್ರಿಂದ ಗೊಜ್ಜು ಸಹ ತುಂಬ ದಿನ ಉಳಿಯುತ್ತೆ, ಬೇಗ ಹಾಳಾಗಲ್ಲ. ಸೊ ನಾವು ಆಚೆನೇ ಒಂದು 2 ಡೇಸು ಆಚೆನೇ ಇಟ್ಬಿಟ್ಟು ಯೂಸ್ ಮಾಡ್ಬೋದು. ಇಲ್ಲ ನಾವು ಫ್ರಿಜ್ಜಲ್ಲಿ ಇಡ್ತೀವಿ ಅಂತಂದರೆ ಒಂದು ವೀಕು ಆರಾಮ್ಸೆ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ತಿನ್ಬೋದು. ಈ ಚಿತ್ರಾನ್ನಕ್ಕೆ ಕಾಂಬಿನೇಷನ್ ಆಗಿ ನಾವು ಬಜ್ಜಿ, ವಡೆ ಇಲ್ಲ ಬೋಂಡ ಏನಾದ್ರು ಮಾಡ್ತಾ ಅಂದರೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ಸೊ ನೀವು ಈ ರೆಸಿಪಿನ ಮಾಡಿ ನೋಡಿ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Hope you are like it. Thank you for watching.